My YouTube channel. ನೋಡ್ಕೊಳ್ಳಿ, ರೆಡ್ಮಿ ಮೊಬೈಲ್ಸ್ ನೋಟ್ ಪ್ರೋ ಮೊಬೈಲ್ಗೆ ತುಂಬ ಜನ ಮಾಹಿತಿ ತುಂಬ ಚೆನ್ನಾಗಿದೆ ಅಂತೆ. ಮೊಬೈಲು ಏನೇನಿದೆ ಫೀಚರ್ಸ್ ನೋಡ್ತಾ ಹೋಗೋಣ, ಎಷ್ಟು ಬೆಲೆ ಇದೆ ಅಂತ ನೋಡ್ತಾ ಹೋಗೋಣ. ಇವಾಗ ಭಾರತದಲ್ಲಿ ರೆಡ್ಮಿ ನೋಟ್ ಫೈವ್ ಜಿ ಸರಣಿ ಬಿಡುಗಡೆ ಆಗಿದೆ. ಈ ಫೋನಲ್ಲಿ ತುಂಬ ಫೀಚರ್ಸ್ ಕೊಟ್ಟಿದ್ದಾರೆ. Redmi Note thirteen five G Pro five G ಇದರಲ್ಲಿ ತುಂಬ ಇದೆ, ಜಾಸ್ತಿ ಕೂಡ ಕೊಟ್ಟಿದ್ದಾರೆ ಫೈವ್ ಜಿ ಮೊಬೈಲ್ಸ್. ಇದರಲ್ಲಿ ಏನು ಫೀಚರ್ಸ್ ಇದೆ ನೋಡ್ಕೊಳ್ಳಿ. ಮೊಬೈಲ್ ಈ ಥರ ಇರುತ್ತೆ ನಿಮಗೆ. ಇವಾಗ ಫೀಚರ್ಸ್ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ Redmi Note thirteen five G smartphone features ಬಗ್ಗೆ ಮಾಹಿತಿ ನೀವು ನೋಡೋದಾದರೆ, ಇದು ಫೈವ್ ಜಿ ಸ್ಮಾರ್ಟ್ಫೋನ್ ಆಗಿರುತ್ತೆ. ಅದೇ ರೀತಿ six point six ಪ ಸೆವೆನ್ inches full H D display ಸಿಗುತ್ತೆ ನಿಮಗೆ. ನೆಕ್ಸ್ಟು ಈ ಡಿಸ್ಪ್ಲೇ ಎಷ್ಟು ರೆಸ್ ಪಿಕ್ಸೆಲ್ ಇರುತ್ತೆ ನೋಡ್ಕೊಳ್ಳಿ. One point one thousand eight hundred to two forty thousand ಇರುತ್ತೆ ನಿಮಗೆ ಒಂದಿದೆ. ಸ್ಕ್ರೀನ್ ರೆಸಲ್ಯೂಷನ್ ನೋಡ್ಕೊಳ್ಳಿ, ಡಿಸ್ಪ್ಲೇ ಬ್ರೈಟ್ನೆಸ್ ಇರುತ್ತೆ. ನೆಕ್ಸ್ಟು ಮೀಡಿಯಾಟೆಕ್ ಡೈಮೆನ್ಸಿಟಿ ಇರುತ್ತೆ. ನಿ ಸಿಕ್ಸ್ಟಿ ಏಯ್ಟಿ ಸ್ನ್ಯಾಕ್ ಪ್ರೊಸೆಸರ್, ಇದು ವೇಗವಾಗಿ ವರ್ಕ್ ಮಾಡುತ್ತೆ. ಇದು ಆ್ಯಂಡ್ರಾಯ್ಡ್ ತರ್ಟೀನಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. ಕ್ಯಾಮ್ರಾ ನೋಡ್ತಾ ಹೋದರೆ one nought eight M P mega pixel camera ಇರುತ್ತೆ. Next primary sensor two M P mega pixel wide camera ಇರುತ್ತೆ. ನೆಕ್ಸ್ಟು ಡೆಪ್ತ್ ಸೆನ್ಸರ್ ಇರುತ್ತೆ. Sixteen sixteen mega pixel sixty sixteen M M P selfie camera ಸಿಗುತ್ತೆ. ಬ್ಯಾಟ್ರಿ ನೋಡ್ಕೊಳ್ಳಿ, ರೆಡ್ಮಿ ತರ್ಟೀನ್ ಫೈವ್ ಜಿನಲ್ಲಿ five thousand M A H battery ಕೂಡ ಕೊಟ್ಟಿರ್ತಾರೆ. ತರ್ಟಿ ತ್ರೀ ವಾಟ್ಸ್ ಚಾರ್ಜರ್ ಕೂಡ ಕೊಟ್ಟಿರ್ತಾರೆ, ಓಕೆನಾ. Next Redmi Note five G ಸರಣಿ ಬೆಲೆ ಎಷ್ಟಿರುತ್ತೆ ನೋಡ್ಕೊಳ್ಳಿ. Six G B RAM plus one twenty eight G B storage ಇದು eighteen thousand nine ninety nine ಇದು ನೈನ್ಟೀನ್ ತೌಸಂಡ್ ಅನ್ಮಾಟ. Okay, next eight G B RAM ನೋಡ್ಕೊಳ್ಳಿ, ಇದು ಇಪ್ಪತ್ತು ಸಾವಿರ ಇಪ್ಪತ್ತೊಂದು ಸಾವಿರದ ಇಪ್ಪ ಇಪ್ಪತ್ತೊಂದು ಸಾವಿರ ಇದೆ. Next eight G B RAM two fifty six B storage ಇದು ಇಪ್ಪತ್ತ್ಮೂರು ಸಾವಿರ ಸಿಗುತ್ತೆ ನಿಮಗೆ. Next Redmi Note thirteen Pro ನೋಡ್ಕೊಳ್ಳಿ, ಇದ್ರ ಕೂಡ ಫ್ಯೂಚರ್ಸ್ ಎಲ್ಲನೂ ಕೂಡ ಡಿಫ್ರೆಂಟಾಗಿ ಕೊಟ್ಟಿರ್ತಾರೆ. Six point six inches L E D display ಸಿಗುತ್ತೆ. ನೆಕ್ಸ್ಟು ರೆಸಲ್ಯೂಷನ್ ಸೇಮ್ ಇದೆ, ಬ್ರೈಟ್ನೆಸ್ ಕೂಡ ಸೇಮ್ ಇದೆ. ನೆಕ್ಸ್ಟು ಇದರಲ್ಲಿ ಸೆವೆನ್ ಜನ್ರೇಷನ್ ಸ್ನ್ಯಾಕ್ ಪ್ರೊಸೆಸರ್ ಸಿಗುತ್ತೆ. ಇದರಲ್ಲಿ ಡಿಸ್ಪ್ಲೇ ನೋಡ್ಕೊಳ್ಳಿ, ಕ್ಯಾಮ್ರಾ ಸೇಮ್ ಇರುತ್ತೆ. ಫ next five thousand M H battery ಕೂಡ ಕೊಟ್ಟಿರ್ತಾರೆ. ಸಿಕ್ಸ್ಟಿ ಸೆವೆನ್ ವೇಗವಾಗಿ ಚಾರ್ಜ್ ಆಗುತ್ತೆ. ಇದರ ಬೆಲೆ ನೋಡ್ಕೊಳ್ಳಿ, eight G B RAM one twenty G B storage ಇದು ಇಪ್ಪತ್ತಾರು ಸಾವಿರ ಇದೆ. Next eight G B RAM two fifty storage ಇದು ಇಪ್ಪತ್ತೆಂಟು ಸಾವಿರ ಇದೆ. Next twelve G B RAM two fifty P storage ಇದು ತರ್ಟಿ ತೌಸಂಡ್ ಇದೆ. Redmi Note thirteen Pro five G ಇದನ್ನು ನೋಡ್ಕೊಳ್ಳಿ, ಇದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದು ಫೈವ್ ಜಿ ಅಲ್ವಾ. ಇದರಲ್ಲಿ six point six inches AMOLED display ಸಿಗುತ್ತೆ. Next one point five K resolution plus one twenty hertz adaptive refresh rate ಸಿಗುತ್ತೆ. ನೆಕ್ಸ್ಟು ಬ್ರೈಟ್ನೆಸ್ ನೋಡ್ಕೊಳ್ಳಿ, one thousand eight hundred nit ಗರಿಷ್ಠ ಹೊಳಪನ್ನು ನೀಡುತ್ತೆ. Redmi Note Pro display In display finger print scanner ಸಿಗುತ್ತೆ ನಿಮಗೆ. Next MediaTek Dimensity seven thousand two hundred ultra chipset ಚಾಲ್ತಿಯಲ್ಲಿ ಒಂದಾಗುತ್ತೆ ಇದು. ನೆಕ್ಸ್ಟು ಕ್ಯಾಮ್ರಾ ನೋಡ್ಕೊಳ್ಳಿ, camera two hundred mega pixel camera ಸಿಗುತ್ತೆ. Micro lens two M P, selfie camera sixteen M mega pixel camera ಸಿಗುತ್ತೆ. Battery five thousand battery, one twenty watts ವೇಗವಾಗಿ ಚಾರ್ಜ್ ಆಗುತ್ತೆ. ಬೆಲೆ ಸುಮಾರು ಮೂವತ್ತೊಂದು ಮೂವತ್ತೆರಡು ಸಾವಿರ ಇರುತ್ತೆ. ನೆಕ್ಸ್ಟು ಸ್ಟೋರೇಜ್ ತಕ್ಕಂಗೆ ಬೆಲೆ ಜಾಸ್ತಿ ಇರುತ್ತೆ, ಓಕೆನಾ. ಈ ಫೋನ್ ಖರೀದಿಸಲಿರುವ ಕೊಡುಗೆಗಳು ರೆಡ್ಮಿ ನೋಟ್ ಫೈವ್ ಜಿ ಸರಣಿ ಫ್ಲಿಪ್ಕಾರ್ಟಲ್ಲಿ ಎಲ್ಲನೂ ಕೂಡ ಸಿಗುತ್ತೆ, ನೀವು ಪರ್ಚೇಸ್ ಮಾಡ್ಬೋದು. ಡಿಸ್ಕೌಂಟ್ ಕೂಡ ಮಸ್ತ್ ಕೊಟ್ಟಿದ್ದಾರೆ ಇದರಲ್ಲಿ. I C C bank ಮೇಲೆ ಡಿಸ್ಕೌಂಟ್ ಸಿಗುತ್ತೆ. ಪರ್ಚೇಸ್ ಮಾಡೋಂಗಿದ್ರೆ ಪರ್ಚೇಸ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care, bye.